ಮಾಡಿಕೆರೆ ಗ್ರಾಮಕ್ಕೆ ಭೇಟಿ ನೀಡಿದ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್, ಗ್ರಾಮದ ಗುಂಪುಗಾರಿಕೆಯಿಂದ ಕಾಂಗ್ರೆಸ್ ಪಕ್ಷದಿಂದ ದೂರವಿದ್ದ ಮಾಡಿಕೆರೆ ಗ್ರಾಮಸ್ಥರು ಸಚಿವ ಡಾಕ್ಟರ್ ಸುಧಾಕರ್ ಸಮ್ಮುಖದಲ್ಲಿ ಒಂದಾದರು. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿಯ ಮಾಡಿಕೆರೆ ಗ್ರಾಮದಲ್ಲಿನ ಗುಂಪುಗಾರಿಕೆಯಿಂದ ಕಾಂಗ್ರೆಸ್ ಪಕ್ಷದಿಂದ ದೂರವಿದ್ದ ಕಾಂಗ್ರೆಸ್ ಪಕ್ಷದ ಗ್ರಾಮದ ಹಲವಾರು ಮಂದಿ ಮುಖಂಡರು ಇಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಒಂದಾಗುವ ಮೂಲಕ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಮಾಡಲು ಮುಂದಾಗಿದ್ದಾರೆ. ಗ್ರಾಮದ ಮುಖಂಡರಾದ ಅಪ್ಪೋಜಿರೆಡ್ಡಿ, ಈರಪ್ಪರೆಡ್ಡಿ, ರಘುನಾಥ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಂಜಪ್ಪರವರು ಹಾಗೂ ಹಲವು ಮುಖಂಡರುಗಳು ಸಚಿವರ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವ ಉದ್ದೇಶದಿಂದ ನಮ್ಮಲ್ಲಿಯೇ ಇದ್ದು ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಪಕ್ಕಕ್ಕೆ ಇಟ್ಟು ಇಂದು ಮಾಡಿಕೆರೆ ಗ್ರಾಮದಲ್ಲಿ ದೊಡ್ಡ ಒಗ್ಗಟ್ಟಿನ ಪ್ರದರ್ಶನಕ್ಕೆ ಮುಂದಾಗಿರುವ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಪಕ್ಷವನ್ನು ಮತ್ತು ಹೆಚ್ಚಿನ ಮತಗಳ ಬಲವನ್ನು ತಂದುಕೊಟ್ಟಂತಾಗಿದೆ ಎಂದರು. ದೊಡ್ಡ ಗ್ರಾಮವಾಗಿದ್ದು ಮುಖಂಡರ ನಡುವೆ ಭಿನ್ನಾಭಿಪ್ರಾಯ ಬರುವುದು ಸಹಜ, ಅದನ್ನು ಬದಿಗೊತ್ತಿ ಇಂದು ಒಂದಾಗಿರುವುದು ಸಂತಸ ತಂದಿದೆ. ಕಳೆದ ಚುನಾವಣೆಯಲ್ಲಿ ನಿನ್ನೆಗೆ ತೊಂಬತ್ತೇಳು ಸಾವಿರ ಮತಗಳು ಬಂದಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ಮತಗಳಿಗೂ ಹೆಚ್ಚು ಮತಗಳು ಸಿಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಈ ಸಂದರ್ಭದಲ್ಲಿ ಊಲವಾಡಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ರೆಡ್ಡಿ, ಅಶ್ವತ್ಥನಾರಾಯಣ ಬಾಬು, ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ, ರತ್ನಮ್ಮ ನರಸಿಂಹಪ್ಪ ಬಾಬು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಶಿವಣ್ಣ ರಾಜೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ರೆಡ್ಡಿ, ಮಂಜುನಾಥ್, ಸುಭಾಷ್ ರೆಡ್ಡಿ, ಚಂದ್ರಶೇಖರ್ ರೆಡ್ಡಿ, ಲಕ್ಷ್ಮೀಮುರಾರೆಡ್ಡಿ, ರೆಡ್ಡಿ ವೇನಪ್ಪ, ಮುರಳಿ, ನಗರಸಭಾ ಸದಸ್ಯ ಮುರಳಿ, ನಂದೀಶ್ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಇಬ್ಬರು ಕಾಂಗ್ರೆಸ್ ಅಲ್ಲಿ, ನಾವು ಕಾಂಗ್ರೆಸ್, ಅವರು ಕಾಂಗ್ರೆಸ್, ಏನ್ ಕಾರಣ ದೂರ ಇದ್ರು. ಮೊನ್ನೆ ನಾಮಿನೇಷನ್ ಕೆ ಎಚ್ ಮುನಿಯಪ್ಪನವ್ರು ನಮಗೂ ಫೋನ್ ಮಾಡಿದ್ರು, ನಾಮಿನೇಷನ್ ಬರಬೇಕು ಅಂತ ಹೋಗಿದ್ವು. ಆಮೇಲೆ ಓಟ್ ಮೊನ್ನೆ ನಿನ್ನೆ ಮಾತಾಡಿದ್ವಿ, ಗೆಲ್ಸ್ಬೇಕಪ್ಪ, ಕ್ಯಾಂಡಿಡೇಟ್ ಇಂಪಾರ್ಟೆಂಟು, ಕ್ಯಾಂಡಿಡೇಟ್ ಪಾರ್ಟಿ ಪಕ್ಷ ಮುಖ್ಯ ಅಂದರು. ನಿನ್ನೆ ಆಲಂಗರಿಯಲ್ಲಿ ನಾರಾಯಣ ಸ್ವಾಮಿ ಮದುವೆ ಆಯ್ತು ಮಗಂದು, ಅಲ್ಲಿಗೆ ಹೋಗಿದ್ವು, ಅಲ್ಲಿಗೂ ಮದುವೆಗೆ ಬಂದಿದ್ರು, ಅಲ್ಲಿ ಹೇಳಿದ್ರು. ಆಮೇಲೆ ನಾವು ಓಟ್ ನಮ್ಮ ಕಾಂಗ್ರೆಸ್ಗೆ ಸೇರಿದೆ ಅಂತ. ಅದೇಕಪ್ಪ ಓಟ್ ಇಲ್ಲ, ಗೆಲ್ಲಿಸ್ಬೇಕು, ಮಾತಾಡಿ ಎಲ್ಲರೂ ಒಟ್ಟಿಗೆ ಇರಬೇಕು, ಪಾರ್ಟಿ ಬರಬೇಕು, ಏನೋ ಕಾರಣ ಅಂದಂಗೆ ದೂರ ದೂರ ಇದ್ವು, ಯಾಕೆ ಸುಮ್ಮನೆ ಅಂತ ಹೇಳಿದ್ರು ಅವರು.
ನಾವು ಅದನ್ನು ಇದು ಮಾಡಿಕೊಂಡು ಇವ್ರಿಗೂ ನಮಗೂ ಮೊದಲಿಂದ ಏನು ದೂರ ಏನಿರಲಿಲ್ಲ. ನಾವು ಸಹ ಇವ್ರ ಹತ್ರನೂ ಸುಧಾಕರ್ ಸರ್ ಹತ್ರನೂ ಚೆನ್ನಾಗೇ ಇದ್ವು, ಹೋಗ್ತಾ ಇದ್ವು. ಏನೋ ಕಾರಣ ಅದು ಮೊದಲಿಂದ ಅಲ್ಲಿ ಇದ್ವು, ಅದಕ್ಕೆ ಅವ್ರು ಇಲ್ಲದೆ ಇರೋ ಇದ್ದು. ಇವಾಗ ಇಬ್ಬರು ಒಂದೇ, ಇವರು ಅವರು ಒಟ್ಟಿಗೆ ಚುನಾವಣೆ ಮಾಡ್ತಾರೆ, ನಾವೇ ದೂರ ದೂರ ಇರಬೇಕು ಅಂತ ನಾನು ಡಿಸೈಡ್ ಮಾಡಿ ಎಲ್ಲ ಒಟ್ಟಿಗೆ ನಿರ್ವಹಣೆ ಬಿಡೋ ಅಂತ ಯೋಚನೆ. ಕಾಂಗ್ರೆಸ್ ಇಬ್ಬರು ಕಾಂಗ್ರೆಸ್ಸಲ್ಲಿ ಇದ್ರು, ನಾವು ಕಾಂಗ್ರೆಸ್ ಅವರು ಕಾಂಗ್ರೆಸ್, ಏನು ಕಾರಣ ದೂರ ಇದ್ರು. ಮೊನ್ನೆ ನಾಮಿನೇಷನ್ ಕೆ ಎಚ್ ಮುನಿಯಪ್ಪನವ್ರು ನಮಗೂ ಫೋನ್ ಮಾಡಿದ್ರು, ನಾಮಿನೇಷನ್ ಬರಬೇಕು ಅಂತ ಹೋಗಿದ್ವು. ಆಮೇಲೆ ಓಟು ಮೊನ್ನೆ ನಿನ್ನೆ ಮಾತಾಡಿದ್ವಿ, ಗೆಲ್ಸ್ಬೇಕಪ್ಪ, ಕ್ಯಾಂಡಿಡೇಟ್ ಇಂಪಾರ್ಟೆಂಟು, ಕ್ಯಾಂಡಿಡೇಟ್ ಪಾರ್ಟಿ ಪಕ್ಷ ಮುಖ್ಯ ಅಂದರು. ನಿನ್ನೆ ಆಲಂಗರಿಯಲ್ಲಿ ನಾರಾಯಣ ಸ್ವಾಮಿದು ಮದುವೆ ಆಯ್ತು ಮಗಂದು, ಅಲ್ಲಿಗೆ ಹೋಗಿದ್ವು, ಅಲ್ಲಿಗೂ ಮದುವೆಗೆ ಬಂದಿದ್ರು, ಅಲ್ಲಿ ಹೇಳಿದ್ರು. ಆಮೇಲೆ ನಾವು ಓಟ್ ನಮ್ಮ ಕಾಂಗ್ರೆಸ್ಗೆ ಸೇರಿದೆ ಅಂತ ಅದಕ್ಕಪ್ಪ ಓಟ್ ಇಲ್ಲ, ಗೆಲ್ಲಿಸ್ಬೇಕು, ಮಾತಾಡಿ ಎಲ್ಲರೂ ಒಟ್ಟಿಗೆ ಇರಬೇಕು, ಪಾರ್ಟಿ ಬರಬೇಕು, ಏನೋ ಕಾರಣ ಅಂದಂಗೆ ದೂರ ದೂರ ಇದ್ವು, ಯಾಕೆ ಸುಮ್ಮನೆ ಅಂತ ಹೇಳಿದ್ರು ಅವರು. ನಾವು ಅದನ್ನು ಇದು ಮಾಡಿಕೊಂಡು ಇವ್ರಿಗೂ ನಮಗೂ ಮೊದಲಿಂದ ಏನು ದೂರ ಏನಿರಲಿಲ್ಲ. ನಾವು ಸಹ ಇವ್ರ ಹತ್ರನೂ ಸುಧಾಕರ್ ಸರ್ ಹತ್ರನೂ ಚೆನ್ನಾಗೇ ಇದ್ವು, ಹೋಗ್ತಾ ಇದ್ವು. ಏನೋ ಕಾರಣ ಅದು ಮೊದಲಿಂದ ಅಲ್ಲಿ ಇದ್ವು, ಅದಕ್ಕೆ ಅವ್ರು ಇಲ್ಲದೆ ಇರೋ ಇದ್ದು. ಇವಾಗ ಇಬ್ಬರು ಒಂದೇ, ಇವರು ಅವರು ಒಟ್ಟಿಗೆ ಚುನಾವಣೆ ಮಾಡ್ತಾರೆ, ನಾವೇ ದೂರ ದೂರ ಇರಬೇಕು ಅಂತ ನಾನು ಡಿಸೈಡ್ ಮಾಡಿ ಎಲ್ಲ ಒಟ್ಟಿಗೆ ನಿರ್ವಹಣೆ ಬಿಡೋ ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡಿದ್ವಿ ಅಷ್ಟೇ. ಹ್ಞೂ.